Hi all, welcome back to Sushma vlogs Kannada. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
16 ಅಲ್ಲ,
ಇವಾಗ ಸಂಜೆ ಆಗಿತ್ತು.
16.
ನಮ್ಮ ಪಾಪಗೆ ಹೋಮ್ವರ್ಕೆಲ್ಲ ಹೇಳ್ಕೊಡ್ತಾಯಿದ್ದೀನಿ.
16. 16.
ಎಷ್ಟು ತರಲೆ ಮಾಡ್ತಾನೆ ಅಂದರೆ ಹೋಮ್ವರ್ಕ್ ಬರೆಯೋಷ್ಟೊತ್ತಿಗೆ ಅವ್ನಿಗೂ ಹೋಮ್ವರ್ಕ್ ಎಲ್ಲ ಹೇಳ್ಕೊಡ್ತಾಯಿದ್ದೆ.
ಏನು ಕೊಟ್ಟಿದ್ದಾರೆ ನೋಡೋಣ ಹೋಮ್ವರ್ಕ್. ಕೌಂಟ್ ಅಂಡ್ ರೈಟ್. ಇದು ಕೌಂಟ್ ಅಂಡ್ ರೈಟ್. ಕೌಂಟ್ ಮಾಡು.
Not mom.
Ma'am ಮಾಡಿಸಿದ್ರಾ? ಇದು ಹೋಮ್ವರ್ಕ್ ಬರೀ ಇವಾಗ. ಕೌಂಟ್ ಮಾಡು.
1, 2, 3, 4, 5, 6, 7, 8, 9, 11, 10, 11.
ಹಾಂ. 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 10. ಹಾಂ. 11 ಬರೀ. ಎಸ್, ಗುಡ್ ಬಾಯ್. ಇಲ್ಲಿ ಬರೀ. ಕೌಂಟ್ ಮಾಡು, ಕೌಂಟ್ ಮಾಡು.
1, 2, 3, 4, 5.
ಹಾಂ. ಹಾಂ, 5 ಬರೀ.
1, 1, 7,
5.
5,
Yes, good boy.
5.
ಇಲ್ಲಿ ಬರೀ. ಕೌಂಟ್ ಮಾಡು.
1, 2, 3, 4.
ಸೂಪರ್. 4 ಬರೀ. ಎಸ್, ಇದು ಕೌಂಟ್ ಮಾಡು.
1, 2, 3, 4, 5, 6, 7, 8.
ಹಾಂ, ಸೂಪರ್. ಇಲ್ಲಿ 8 ಬರೀ. ಹಿಕರಿ ಡಿಕ್ಕರಿ ಡಕ್ ಹೇಳು ಇವಾಗ.
2.
ರೈಮ್ಸ್.
Tiga, tiga, mas, kok,
ಹಾಂ, mouse ಹೇಳಪ್ಪ, ಹೇಳು. ಏನಿದು?
tiga, tiga, mas, kok,
Run up the clock. Hickory duck ಹೇಳು. ಹಿಕರಿ ಇದೇಳು. ಹಿಕರಿ. ಹಾಂ ಹಾಂ, ಇದೇಳು. Dickory hickory dickory dock. The mouse run up the clock. The mouse run up the.
ನಮ್ಮದು ಏನೇ ಕೆಲಸಗಳಾಗಿದ್ದರೂ ಮಕ್ಕಳಿಗೆ ಒಂದು ಸ್ವಲ್ಪ ಟೈಮ್ನ ನಾವು ಕೊಡಲೇಬೇಕಾಗುತ್ತೆ. ಅದು ಅವ್ರ ಫ್ಯೂಚರ್ಗೆ ಒಳ್ಳೆಯದು. ನಮ್ಮ ಪಾಪುಗೆ ಒಂದು ಸ್ವಲ್ಪ ಟೈಮ್ನ ನಾನು ಕೊಡ್ತೀನಿ ಹೋಮ್ವರ್ಕೆಲ್ಲ. ಅವನು ಹೋಮ್ವರ್ಕೆಲ್ಲ ಮುಗಿಸಿ ಆಟ ಆಡೋಕ್ಕೆ ಕೂತ್ಕೊಂಡ.
So hi all, welcome back to Sushma vlogs Kannada. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳಿ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ನೋಡಿ, ತರಲೆ ಅವನಿಗೆ ತೋರಿಸು ಅಂತ ಹೆಂಗೆ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಇವಾಗ ಸಾಯಂಕಾಲ ಆಗಿದೆ, ಸಾಯಂಕಾಲದಿಂದನೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ ಇವತ್ತು. ಸೊ ಅದಕ್ಕಿಂತ ಮುಂಚೆ ನಾನು ರಿಂಗ್ ಲೈಟ್ನ ತರಿಸಿದ್ದೀನಿ, ತೋರಿಸ್ತೀನಿ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡಿ, ಹೆಂಗೆ ಹೆಂಗೆ ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. ಸೊ ಹೀಗಿದೆ ರಿಂಗ್ ಲೈಟು. ಇದಕ್ಕೆ ಒಂದು ವಯರ್ ಕೊಟ್ಟಿರ್ತಾರೆ, ಇದನ್ನ ಪ್ಲಗ್ ಇನ್ ಮಾಡಬೇಕು. ನಮ್ದು ಯಾವ್ದಾದ್ರು ಚಾರ್ಜಿಂಗ್ ಈ ಥರಲ್ಲಿ ಇರುತ್ತಲ್ಲ, ಅದಕ್ಕೆ ಪ್ಲಗ್ ಇನ್ ಮಾಡಿ ಸ್ವಿಚ್ ಹಾಕಿದ್ರೆ ಈ ಥರ ಬಟನ್ಸ್ ಇರುತ್ತೆ. ಏನಂದರೆ ಆಫು ಒಂದು ನಿಮಿಷ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಆಫ್ ಆನು ಇದು ಲೈಟ್ ಚೇಂಜಿಂಗ್ ಸೆಂಟ್ರಲ್ ಇರೋದು ನೋಡಿ, ಲೈಟ್ ಚೇಂಜ್ ಆಗುತ್ತೆ ನೋಡಿ, ಚೇಂಜ್ ಆಗುತ್ತೆ. ಮತ್ತು ಇಲ್ಲಿ ಪ್ಲಸ್ಸು ಮತ್ತು ಮೈನಸ್ ಅಂತ ಕೊಟ್ಟಿದ್ದಾರೆ. ಪ್ಲಸ್ ಅಂತಂದರೆ ಜಾಸ್ತಿ ಮಾಡ್ಕೋಬೋದು, ಮೈನಸ್ ಆದರೆ ಲೈಟಿಂಗ್ಸ್ ನಾವು ಕಡಿಮೆ ಮಾಡ್ಕೋಬೋದು. ನೋಡ್ತಾ ಇರ್ಬೋದು, ಕಡಿಮೆ ಆಯ್ತು ಲೈಟಿಂಗ್ಸು. ಪ್ಲಸ್ ಅಂದರೆ ಜಾಸ್ತಿ ಆಗುತ್ತೆ ಈ ಥರ. ಮತ್ತು ಇದೊಂದು ಇದು ಮೊಬೈಲ್ ಹಾಕೋದು ಕೊಟ್ಟಿದ್ದಾರೆ, ಇದ್ರ ಜೊತೆಗೆ ಇನ್ನೊಂದು ಕೊಟ್ಟಿದ್ದಾರೆ. ಸೊ ಎಷ್ಟಾದರೂ ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು ನಾವು ಬೇಕಾದರೆ. ನಾವು ನೋಡಿ ಇದನ್ನ ಹಿಂಗೆ ತಿರುಗಿಸ್ಕೊಂಡು ಲೂಸ್ ಆಗುತ್ತೆ, ಹಿಂಗೆ ತಿರುಗಿಸ್ಕೊಂಡು ಇದು ಕೆಳಗೆ ಕೂಡ ಮಾಡ್ಕೊಳ್ಬೋದು. ಅದೇ ಥರ ಇಲ್ಲೊಂದು ಕೊಟ್ಟಿದ್ದಾರೆ, ಇಲ್ಲಿ ಕೆಳಗಡೆ ಒಂದು ಕೊಟ್ಟಿದ್ದಾರೆ. ನಾವೆಷ್ಟಾದರೂ ಅಡ್ಜಸ್ಟ್ಮೆಂಟ್ ಹೈಟು ಮತ್ತು ಕೆಳಗೆ ಮೇಲೆ ಮಾಡ್ಕೊಳ್ಬೋದು. ತುಂಬಾ ಯೂಸ್ಫುಲ್ ಅನಿಸ್ತು. ನನ್ನ ಹತ್ರ ಇದ್ದಿದ್ದು ಮೊದಲು ಟ್ರೈಪಾಡು ನಮ್ಮ ಪಾಪ ಮುರಿದಾಕ್ಬಿಟ್ಟಿದ್ದಾನೆ ನೋಡಿ, ಮುರಿದಾಕ್ಬಿಟ್ಟಿದ್ದಾನೆ. ಇದನ್ನೇ ಇಟ್ಕೊಂಡು ಶೂಟ್ ಮಾಡ್ತೀವಿ, ತುಂಬಾ ಕಷ್ಟ ಆಗ್ತಿತ್ತು. ಆಮೇಲೆ ಆಮೇಲೆ ಆಗ್ತೇನೆ ಫುಲ್ಲು ಹೋಗ್ಬಿಟ್ಟಿತ್ತು. ಸೊ ಅದಕ್ಕೆ ಅಂತೇಳ್ಬಿಟ್ಟು ಅದೇ ಥರ ತರಿಸ್ಕೊಳ್ಳೋಣ ಅಂದ್ಕೊಂಡು, ಹೆಂಗಿದ್ರು ತರ್ಸೋದು ತರಿಸ್ತೀವಿ, ಇನ್ನು 200 ಜಾಸ್ತಿ ಆಗುತ್ತಲ್ವ ಅಂತೇಳ್ಬಿಟ್ಟು ಇದನ್ನೇ ರಿಂಗ್ ಲೈಟ್ನೇ ತರಿಸ್ಕೊಂಡೆ. ಯೂಸ್ಫುಲ್ಲು, ಲೈಟಿಂಗ್ಸ್ಗೂ ಕೂಡ ಒಳ್ಳೆಯದೇ. ನಾನು ಶೂಟ್ ಮಾಡಬೇಕಂದ್ರೆ ಎಲ್ಲ ಕ್ಲಿಯಾರಿಟಿ ಎಲ್ಲ ಚೆನ್ನಾಗಿ ಬರುತ್ತೆ, ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಬರ್ತಾಯಿದೆ. ಈ ವರ್ತ್ ಅನಿಸ್ತು. ಅಮೌಂಟ್ ಕೊಟ್ಟಿದ್ದು ಒಂದು 550 ಏನೋ ಆಯಿತು ಅನಿಸುತ್ತೆ, 550ನೋ 470ನೋ ಆಯಿತು ಅನಿಸುತ್ತೆ. ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಬೇಕಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಲಿಂಕ್ನ ಬೇಕಂದರೆ ಆ್ಯಡ್ ಮಾಡ್ತೀನಿ ಡಿಸ್ಕ್ರಿಪ್ಷನಲ್ಲಿ, ನೀವು ನೋಡಿ ತರಿಸ್ಕೊಳ್ಬೋದು. ಯೂಸ್ಫುಲ್ ಅಂತ ಅನಿಸ್ತು ನನಗೆ ರಿಂಗ್ ಲೈಟು. ಏನೇ ಒಂದು ಶಾರ್ಟ್ಸ್ ಮಾಡಬೇಕಂದ್ರೂ, ಇಲ್ಲಾಂದರೆ ವೀಡಿಯೋ ಫುಡ್ ಕುಕ್ಕಿಂಗ್ ವೀಡಿಯೋಸ್ ಮಾಡಬೇಕಂದ್ರೂ ನನಗೆ ತುಂಬ ಹೆಲ್ಪ್ಫುಲ್ ಆಯಿತು ಅಂತಲೇ ಹೇಳ್ಬೋದು. ತುಂಬ ಯೂಸ್ಫುಲ್ ಅನಿಸ್ತು. ಆಮೇಲೆ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ, ಇವಾಗ ಅಡುಗೆ ಮಾಡಬೇಕು, ಏನು ಮಾಡೋದು ಅಂತ ಹೇಳ್ತೀನಿ. ಚಪಾತಿ ಮಾಡೋಣ ಅಂದ್ಕೊಂಡಿದ್ದೀನಿ. 2 ಡೇಸ್ ಆಯಿತು ನಾವು ಸಸ್ಯಾಹಾರಿ ಆಗಿರೋದ್ರಿಂದ ಜಾಸ್ತಿ ನಾವು ಚಪಾತಿನೇ ಮಾಡೋದು.
ಅಮ್ಮ ಬಿಚ್ಚು, ಅಮ್ಮ ಬಿಚ್ಚು, ಅಮ್ಮ ಬಿಚ್ಚು, ಬಿಚ್ಚೋದಿಲ್ಲ.
ಚಪಾತಿ ಅದು ಬಿಟ್ಟರೆ ಮುದ್ದೆ, ಅನ್ನ, ಸಾಂಬಾರು ಅಷ್ಟೇ ಮಾಡೋದು. ಸೊ ಇವಾಗ ಚಪಾತಿ ಮಾಡಿಬಿಟ್ಟು ಹೆಲ್ದಿ ವರ್ಷನಲ್ಲಿ ಹೆಸರುಬೇಳೆ ಬೆಳೆಸಿ ಪಲ್ಯ ಹೇಗೆ ಮಾಡೋದು, ಡಾಬಾ ಸ್ಟೈಲಲ್ಲೆಲ್ಲ ಮಾಡ್ತಾರೆ ನೋಡ್ಬೋದು ನೀವು. ಡಾಬಾ ಸ್ಟೈಲಲ್ಲೆಲ್ಲ ಚೆನ್ನಾಗಿರುತ್ತೆ ಪಲ್ಯ. ಸೊ ಅಲ್ಲಿ ಅದೇ ಥರ ಹೆಸರುಬೇಳೆ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀನಿ. ಹೇಗೆ ಮಾಡೋದು ಅಂತಲೂ ನಿಮಗೆ ವೀಡಿಯೋನ ತೋರಿಸ್ತೀನಿ. ಅದಕ್ಕೂ ಮುಂಚೆ ನೋಡಿ ಪಾಪು ತರಲೆ ಏನು ಮಾಡ್ತಾನೆ ಅಂತ.
ಇದು ಕಾಯ್ತಾ ಹೋಯ್ತು.
ಟ್ರೈಪಾಡ್ನ ಇಟ್ಕೊಂಡು ಎಷ್ಟು ಆಟ ಆಡ್ತಾ ಇದ್ದಾನೆ ನೋಡಿ. ಹಿಂಗೆ ಮುರಿದಾಕಿರೋದು ಅದನ್ನು. ಅದು ಫೋನ್ ಹಾಕೋಕ್ಕೆ ಆಗಲ್ಲ, ಲಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ಫೋನ್ ಹಾಕಿದ್ರೂ ಬಿದ್ದೋಗ್ಬಿಡುತ್ತೆ. ಹಂಗೆ ಮಾಡಿದ್ದಾನೆ, ಅಷ್ಟು ಲೂಸ್ ಆಗಿಬಿಟ್ಟಿದೆ ಅದು. ಅದನ್ನೇ ಹಿಡ್ಕೊಂಡು ಇವಾಗ ಆಟ ಆಡ್ತಾ ಇದ್ದಾನೆ.
ಅಮ್ಮ ಹಾಕೋ, ಅಮ್ಮ ಹಾಕೋ,
ಫೋನ್ ಇಡಕ್ಕೆ ಬರಲ್ಲ ಬಂಗಾರಿ, ಅದರಲ್ಲಿ ಮುರಿದಾಕ್ಬಿಟ್ಟಿದ್ಯಲ್ಲ ಅದನ್ನು, ನೀನು ಮುರಿದಾಕ್ಬಿಟ್ಟಿದ್ಯಲ್ಲ ಅದನ್ನು ನೋಡು, ಮುರಿದಾಕ್ಬಿಟ್ಟಿದ್ಯಾ ತಾನೇ ನೀನು ಅದನ್ನು ಮುರಿದಾಕಿದ್ಯಾ ತಾನೇ?
ಅಮ್ಮ ಫೋನ್ ಹಾಕೋ. ಹ್ಮ್ ಹ್ಮ್ ಹಾ.
ಮತ್ತೆ ಅದು ಬರಲ್ಲ. ಅದಕ್ಕೆ ಮಮ್ಮಿ ಹೊಸದು ತಗೊಳ್ತು, ರಿಂಗ್ ಲೈಟ್ ತಗೊಂಡಿದೆ ಮಮ್ಮಿ. ಚೂಪರಾ
ಹಾ. ಮುದ್ದತ್ತು ಮುದ್ದತ್ತು.
ಮುರಿದಾಕ್ಬಿಟ್ಟಿದೆ ನೋಡಿ, ಮುರಿದಾಕ್ಬಿಟ್ಟಿದ್ದೀನಿ, ಫುಲ್ ಮುರಿದೋಗ್ಬಿಟ್ಟಿದೆ. ಆಯಿತು, ಹೊಡೆದು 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 ನೋಡ್ಕೊಂಡಿಲ್ಲ ನಾನು. ಕಿಚನಲ್ಲಿ ಏನೋ ವೀಡಿಯೋ ಮಾಡ್ತಿದ್ದೆ, ಅದು ಸಿಕ್ತು ಅಂತ ಎತ್ತು ಹೊಡೆದೋಗ್ಬಿಟ್ಟಿದೆ. ಅವನ ಹತ್ರ ಸ್ವಲ್ಪ ತರಲೆ ಆಟ ಆಡಿಕೊಂಡು ಈಗ ಅಡುಗೆ ಮಾಡೋಣ ಅಂತ ಬಂದಿದ್ದೀನಿ. ಅಡುಗೆ ಎಲ್ಲ ಮುಗಿಸ್ಕೊಂಬಿಡೋಣ ಅಂತ ಫ್ರಿಜ್ಜಲ್ಲಿ ಏನು ಬೇಕು ಅಂತ ಎಲ್ಲ ತೆಗ್ದಿಟ್ಕೊಂಡ್ಬಿಡ್ತೀನಿ ಫಸ್ಟೇ. ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗೋದಿಲ್ಲ, ಏನು ಟೊಮೆಟೊ ಎಲ್ಲ ಏನು ಬೇಕಾಗಲ್ಲ. ಒಂದು ಮೆಣಸಿನ್ಕಾಯಿ ಎತ್ತಿಟ್ಕೊತಾ ಇದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಈರುಳ್ಳಿ. ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕಂದರೆ ಜಾಸ್ತಿನೂ ಮಾಡ್ಕೊಳ್ಬೋದು. ನಾನಿಲ್ಲಿ ಹೆಸರು ಕಾಳನ್ನ ನೆನೆ ಹಾಕಿ ಇಟ್ಕೊಂಡಿದ್ದೆ. ಹೆಸರು ಕಾಳು ಮೊಳಕೆ ಲೈಟಾಗಿ ಮೊಳಕೆ ಬಂದಿತ್ತು ಅಷ್ಟೇ. ಮೊಳಕೆ ಬಂದಿಲ್ಲ ಅಂದರೂ ಪರವಾಗಿಲ್ಲ, ನೀವು ಹಂಗೆ ಕೂಡ ಮಾಡ್ಕೊಬೋದು. ಹೆಸರು ಕಾಳನ್ನ ನೆನೆ ಹಾಕ್ಬಿಟ್ಟು ಹಂಗೆ ಮಾಡ್ಕೊಳ್ಬೋದು. ಇವಾಗ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಈರುಳ್ಳಿನ ತೊಗೊಳ್ಬೇಕು. ನೋಡ್ಬೋದು ನೀವು, ಹೆಸರು ಕಾಳನ್ನ ನೆನೆ ಹಾಕಿಟ್ಕೊಂಡಿದ್ದೆ. ಅದು ಸ್ವಲ್ಪ ಲೈಟಾಗಿ ಬಂದಿದೆ ಅಷ್ಟೇ, ಜಾಸ್ತಿ ಏನು ಮೊಳಕೆ ಬಂದಿರಲಿಲ್ಲ. ಸೊ ಅದನ್ನೇ ಹಾಕ್ಕೊಳ್ತಾಯಿದ್ದೀನಿ. ಸ್ವಲ್ಪ ಎತ್ತಿಟ್ಕೊಳ್ತೀನಿ, ಅಷ್ಟು ಹಾಕ್ಕೊಳ್ಳೋದಿಲ್ಲ. ಮತ್ತು ಮೊಳಕೆ ಬಂದರೆ ಬೆಳಗ್ಗೆ ಏನಾದರೂ ಸ್ಯಾಲೆಡ್ ಥರ ಮಾಡ್ಕೊಳ್ಬೋದು ಅಂತ ಹೇಳಿಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಕೂಗಿಸ್ಬಿಡ್ಬೇಕು. 2 ವಿಜಿಲ್ ಕೂಗಿಸ್ಕೊಂಡ್ರೆ ಸಾಕು, ಜಾಸ್ತಿ ಏನು ಕೂಗಿಸ್ಕೊಳ್ಳಿಕ್ಕೆ ಹೋಗಬಾರ್ದು. ಎರಡೆರಡು ವಿಜಿಲ್ ಕೂಗಿಸ್ಕೊಂಡ್ರೆ ಸಾಕು. ಇವಾಗ ಅದು ಹೆಸರುಬೇಳೆ ಹೆಸರು ಕಾಳು ಬೇಯೋಷ್ಟೊತ್ತಿಗೆ ಏನೇನು ಬೇಕು ಅಂತೆಲ್ಲ ಹೇಳಿ ಹೆಚ್ಚಿಟ್ಕೊಬಿಡ್ತೀನಿ. ಇಲ್ಲಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ ನಾನಿಲ್ಲಿ 5 ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೀವು ಮೆಣಸಿನ್ಕಾಯಿನ ಹಾಕ್ಕೊಳ್ಬೋದು. ಅದಕ್ಕೇ ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಏನು ತೊಗೊಳ್ಳಿಲ್ಲ. ಮತ್ತು ಎರಡೇ ಎರಡು ಈರುಳ್ಳಿ ತೊಗೊಳ್ತೀನಿ.
ನೋಡ್ಕೊಂಡು ಮಾಡ್ಕೊಳ್ಳಿ. ನಿಮ್ಗೆ ಕ್ವಾಂಟಿಟಿ ಜಾಸ್ತಿ ಬೇಕಂದರೆ ಜಾಸ್ತಿ ಹೆಸರು ಬೇಳೆ ಮತ್ತು ಈರುಳ್ಳಿನ ಹಾಕ್ಕೊಂಡ್ರೆ ಸಾಕು. ತುಂಬಾ ಚೆನ್ನಾಗಿರುತ್ತೆ. ಚಪಾತಿಗೆ ಅಂತೂ ತುಂಬ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅದಕ್ಕೆ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಈರುಳ್ಳಿನ ಸಣ್ಣ ಸಣ್ಣಗೆ ಹೆಚ್ಕೊಳ್ಬೇಕಾಗತ್ತೆ. ಯಾವಾಗಲೂ ಎಲ್ಲ ಹೆಚ್ಚಿಟ್ಕೊಂಡ್ಬಿಟ್ರೆ ನಮ್ಗೆ ಈಸಿ ಅನಿಸುತ್ತೆ ಮಾಡೋದಕ್ಕೆ, ಬೇಗ ಬೇಗನೆ ಮಾಡ್ಕೊಬಿಡ್ಬೋದು ಅಡುಗೆ ಎಲ್ಲನೂ. ಸೊ ಅದಕ್ಕೆ ಅಂದ್ಬಿಟ್ಟು ಬೇಗ ಬೇಗ ಎಲ್ಲ ಹೆಚ್ಚಿಟ್ಕೊಬಿಡ್ತೀನಿ. ಅದು ಬೇಳೆ ಕಾಳು ಬೇಯೋಷ್ಟೊತ್ತಿಗೆ ಹೆಚ್ಚಿಟ್ಕೊಂಡ್ಬಿಟ್ರೆ ಸುಲಭ ಕೂಡ ಆಗುತ್ತೆ. ಸೊ ಅದು ಅಷ್ಟೊತ್ತಿಗೆ ಇದನ್ನೆಲ್ಲ ಬಿಡಿಸಿರೋಂಥ ಸಿಪ್ಪೆನೆಲ್ಲ ತೆಗೆದು ಆ ಬುಟ್ಟಿ ಕಸದ ಬುಟ್ಟಿಗೆ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು, ಮತ್ತು ಅರ್ಧ ಒಳಕ್ಕೆ ನಿಂಬೆಹಣ್ಣು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಮತ್ತು ಹಾಗೆ ಮತ್ತೆ ನಾಳೆ ಏನಕ್ಕಾದ್ರೂ ಬಳಸ್ಕೊಳ್ಬೋದು ಅಂತ. ಅಷ್ಟರೊಳಗೆ ಚಪಾತಿ ಹಿಟ್ಟನ್ನು ಕಲಿಸ್ಕೊಳ್ಬಿಡ್ಬೋದು. ಅದಕ್ಕೆ ಚಪಾತಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ ಬೌಲ್ಗೆ. ನಾನು ಹೋದ ವೀಡಿಯೋದಲ್ಲೂ ಹೇಳಿದ್ದೆ, ಚಪಾತಿ ಹಿಟ್ಟಿಗೆ ಸಾಫ್ಟಾಗಿ ಬರಬೇಕಂದ್ರೆ ಸ್ವಲ್ಪ ಉಪ್ಪು, ಅದಕ್ಕೆ ಎಣ್ಣೆ, ಸ್ವಲ್ಪ ಹಾಲನ್ನ ಹಾಕ್ಕೊಂಡು ಕಲಿಸ್ಕೊಂಡ್ರೆ ತುಂಬ ಸಾಫ್ಟಾಗಿ ಬರುತ್ತೆ ಚಪಾತಿ ಅಂತ ಹೇಳಿಬಿಟ್ಟು. ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬಾ ಸಾಫ್ಟಾಗಿ ಬರುತ್ತೆ. ಯಾವಾಗಲೂ ಅಷ್ಟೇ, ನಾವು ಒಂದೇ ಸತಿ ನೀರನ್ನ ಹಾಕಿ ಕಲಿಸ್ಕೊಳ್ಬಾರ್ದು ಚಪಾತಿ ಹಿಟ್ಟನ್ನ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಆಮೇಲೆ ಮಿದ್ಬಿಟ್ಟು ಇಡಬೇಕಾಗುತ್ತೆ. ನೀವು ನೋಡ್ತಾ ಇರ್ಬೋದು ನಾನು ಹೇಗೆ ಮಾಡ್ತಾಯಿದ್ದೀನಿ ಅಂತ ಹೇಳಿ ನೋಡ್ತಾ ಇರ್ಬೋದು. ಈಗ ಚಪಾತಿ ಹಿಟ್ಟು ತುಂಬ ಸಾಫ್ಟಾಗಿ ಬಂದಿತ್ತು. ಅದನ್ನ ಒಂದು ಸ್ವಲ್ಪ ಹೊತ್ತು ರೆಸ್ಟಿಗೆ ಬಿಟ್ಬಿಡೋದು. ಇವಾಗ ಪಲ್ಯ ಮಾಡ್ಕೊಳ್ಳೋಷ್ಟೊತ್ತಿಗೆ ಚಪಾತಿ ಹಿಟ್ಟು ಕೂಡ ಇದಾಗಿರುತ್ತೆ. ಇವಾಗ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾಯಿದ್ದೀನಿ. ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಬೇಕಾಗತ್ತೆ. ಅದಕ್ಕೆ ಇವಾಗ ನಾನು ಸ್ವಲ್ಪ ಸಾಸಿವೆನ ಹಾಕ್ಕೊಳ್ತಾಯಿದ್ದೀನಿ, ಸ್ವಲ್ಪ ಜೀರಿಗೆ, ಒಂದೇ ಒಂದು ಸ್ಪೂನಷ್ಟು ಜೀರಿಗೆ ಸಾಕು. ಸ್ವಲ್ಪ ಇಂಗು, ಇಂಗು ಒಳ್ಳೆಯದು ತುಂಬ, ಜೀರ್ಣಶಕ್ತಿಗೆಲ್ಲ ಒಳ್ಳೆಯದು ಅಂತ. ಆಮೇಲೆ 2 ಸಣ್ಣ ಸಣ್ಣಗೆ ಹೆಚ್ಚಿಟ್ಕೊಂಡಿರೋವಂಥ ಈರುಳ್ಳಿನ ಹಾಕ್ಕೊಳ್ತಾಯಿದ್ದೀನಿ. ಈರುಳ್ಳಿನೂ ಕೂಡ ಚೆನ್ನಾಗಿ ಕೆಂಪಾಗೋವರೆಗೂ ಹುರ್ಕೊಳ್ಬೇಕಾಗುತ್ತೆ. ಆಮೇಲೆ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ತಾಯಿದ್ದೀನಿ. ಯಾವಾಗಲೂ ಅಷ್ಟೇ, ಈರುಳ್ಳಿ ಆದಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡ್ರೆ ಕರ್ಬೇವಿನ ಸೊಪ್ಪಿನ ಫ್ಲೇವರ್ ಬರುತ್ತೆ ಪಲ್ಯದಲ್ಲಿ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಬೆಂದಿದೆ, ಹೆಸರು ಬೇಳೆ ಬೆಂದಿದೆ. 2 ವಿಸಿಲ್ ಕೂಗಿಸ್ಕೊಂಡಿದ್ದೆ ಅಷ್ಟೇ ನಾನು. ಚೆನ್ನಾಗೇ ಬೆಂದಿದೆ. ಇಷ್ಟು ಬೆಂದಿದ್ರೆ ಸಾಕು. ಜಾಸ್ತಿ ಬೆಂದ್ರೂ ಒಂಥರ ಜಾಸ್ತಿ ಗಟ್ಟಿ ಆಗಿಬಿಡುತ್ತೆ. ಏನೂ ಆಗಲ್ಲ ಜಾಸ್ತಿ ಬೆಂದ್ರೂ, ಆದರೂ 2 ವಿಸಿಲ್ ಹಾಕ್ಸ್ಕೊಂಡ್ರೆ ಸಾಕು. ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗೇ ಬೆಂದಿತ್ತು. ಈ ಹಂತದಲ್ಲಿ ನಾವು ಹೆಸರು ಬೇಳೆ ಬೇಯಿಸಿಟ್ಕೊಂಡಿದ್ವಲ್ಲ ಅದನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ನೀವು ನೋಡ್ತಾ ಇರ್ಬೋದು ಹೇಗಾಗಿದೆ ಅಂತ ಹೇಳಿಬಿಟ್ಟು. ಚಪಾತಿಗೆ, ಪೂರಿಗೆ, ದೋಸೆಗೆ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಇದಕ್ಕೆ ಸ್ವಲ್ಪ ನಾನು ಅರಿಶಿನ ಪುಡಿ, ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಮತ್ತು ಸಾಂಬಾರು ಪುಡಿ. ಇದು ಊರಿಂದು ಸಾಂಬಾರು ಪುಡಿ, ನೀವು ಮನೇಲಿರೋ ಸಾಂಬಾರು ಪುಡಿ ಹಾಕಿ ಸ್ವಲ್ಪ ಧನಿಯಾ ಪುಡಿ ಹಾಕಿದ್ರೆ ಚೆನ್ನಾಗಿರುತ್ತೆ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಹಂತದಲ್ಲಿ ಸ್ವಲ್ಪ ನೀರನ್ನ ಹಾಕ್ಕೊಳ್ಬೇಕು, ಅದು ಬೇಗ ಗಟ್ಟಿಯಾಗುತ್ತೆ ಕುದೀತಾ ಕುದೀತಾ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಬೇಕು. ಮತ್ತು ನಾವು ಉಪ್ಪು ಕಡಿಮೆ ಇತ್ತು ಅಂತ ಹೇಳ್ಬಿಟ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಕುದಿಲಿಕ್ಕೆ ಬಿಡಬೇಕು. ಇವಾಗ ಒಂದೆರಡು ನಿಮಿಷ ಕುದಿಲಿಕ್ಕೆ ಬಿಡಬೇಕು. ಇವಾಗ ನಾನು ಅದಕ್ಕೆ ನಿಂಬೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ನಿಂಬೆಹಣ್ಣು ಹಾಕ್ಕೊಂಡ್ರೆ ಸಾಕು. ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೋತೀನಿ ಅಂತಂದರೆ ಒಂದು ನಿಂಬೆಹಣ್ಣು ಹಾಕ್ಕೊಳ್ಳಿ. ಹುಳಿಗೆ ಅಂತ ಚೆನ್ನಾಗಿರುತ್ತೆ ನಿಂಬೆಹಣ್ಣು, ನಿಂಬೆಹಣ್ಣು ಫ್ಲೇವರ್ ಕೂಡ ಇದರಲ್ಲಿ ಚೆನ್ನಾಗಿ ಸಿಕ್ಕುತ್ತೆ. ಆಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪೇ ಇದಕ್ಕೆ ಮೇಯ್ನು. ಕೊತ್ತಂಬರಿ ಸೊಪ್ಪು ಇಲ್ಲಾಂದರೆ ಅಷ್ಟೊಂದು ಟೇಸ್ಟ್ ಇರೋದಿಲ್ಲ. ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ನೋಡಿ ಕುದಿಯೋಕೆ ಬಿಟ್ಟಿದ್ದೀನಿ. ಈಗ ಇದು ರೆಡಿಯಾಗಿದೆ. ಇಷ್ಟು ತೆಳ್ಳಗಿದ್ರೆ ಸಾಕು. ಆಮೇಲೆ ಆರಿದ್ಮೇಲೆ ಮತ್ತೆ ಗಟ್ಟಿಯಾಗುತ್ತೆ ಅದು. ಸೊ ಅದಕ್ಕೆ ಸ್ವಲ್ಪ ತೆಳ್ಳಗೆ ಮಾಡ್ಕೋತೀನಿ. ಇವಾಗ ಇಲ್ಲಿ ಸಜ್ಜೆನೆಲ್ಲ ನಾನು ಒರೆಸಿಟ್ಕೊಂಡು ಚಪಾತಿ ಒರೆಸ್ಕೊಳ್ಳೋಣ ಅಂಥೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೀವು ತಮ್ಲೈನಲ್ಲಿ ನೋಡಿರ್ಬೋದು ನಾನು ಏನಕ್ಕೆ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದೆ ಅಂತ ಹೇಳಿಬಿಟ್ಟು. ಹೌಸ್ ವೈಫ್ ಆಗಿರೋದ್ರಿಂದ ನಾವು ಏನೇ ಆದ್ರೂ ಮನೇಲಿ ಇರೋದು ಸುಮ್ಮನೆ ಟೈಮ್ ಇರುತ್ತಲ್ವ, ಅದಕ್ಕೆ YouTube channel open ಮಾಡೋಣ ಅಂದ್ಕೊಂಡೆ. ನಾವು ಮದುವೆ ಆದಮೇಲೆ ನಾವು ಎಷ್ಟೇ ಓದಿದರೂ ಕೂಡ ಕೆಲಸಕ್ಕೆ ಅಂತ ಹೋಗೋಕ್ಕಾಗಲ್ಲ, ಮನೆ ಮಕ್ಕಳು ಗಂಡ ಅಂತಲೇ ಆಗಿಬಿಡುತ್ತೆ. ಸೊ ಅದಕ್ಕೆ ಏನಾದರೂ ಒಂದು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಯಾಕೆ ಸುಮ್ಮನೆ ಇರಬೇಕು, YouTube channel open ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇರೋದಷ್ಟೇ. ಅದಲ್ದಿರ ನನ್ನದೇ ಆದಂಥ ಒಂದು ಸ್ಮಾಲ್ ಬಿಸ್ನೆಸ್ ಇದೆ, ಅದು ಕೂಡ ಒಂದು ಸ್ವಲ್ಪ ನನ್ನ ಫಿನಾನ್ಷಿಯಲಿ ಎಷ್ಟು ಬೇಕೋ, ನನ್ನ ಫೋನ್ ಚಾರ್ಜ್ ರೀಚಾರ್ಜ್ಗಾಗಿರ್ಬೋದು, ನಂದು ಸಣ್ಣ ಪುಟ್ಟ ಖರ್ಚುಗಳಿಗಂತೂ ನಾನು ಸ್ವಲ್ಪ ಆಗುತ್ತಷ್ಟೆ. ಅದು ಬಿಟ್ಟರೆ ಇನ್ನೇನಿಲ್ಲ. ಇನ್ನು ಸ್ವಲ್ಪ ಟೈಮ್ ಇರುತ್ತಲ್ಲ, ಏನಕ್ಕೆ ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡೋಣ ಅಂತ ಹೇಳ್ಬಿಟ್ಟು ಓಪನ್ ಮಾಡಿರುವಂಥದ್ದು. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಅಗತ್ಯ ಇದೆ ಅಂತಲೇ ಹೇಳ್ಬೋದು. ನೀವು ಒಂದು ಲೈಕ್, ಶೇರು ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಜಾಸ್ತಿ ವೀಡಿಯೋಸ್ನ ಮಾಡೋದಕ್ಕೆ ಒಂದು ಮೋಟಿವೇಶನ್ ಅಂತ ಸಿಗುತ್ತೆ. ಈಗ ನಮ್ಮ ಪಾಪುಗೆ ಚಪಾತಿ ಮತ್ತು ನನಗೆ ಸಕ್ಕರೆ ತುಪ್ಪ ಅಂದರೆ ತುಂಬ ಇಷ್ಟ. ಸೊ ಅದನ್ನೇ ಅವನಿಗೂ ಸಕ್ಕರೆ ತುಪ್ಪನ ಕೊಟ್ಟೆ. ಸ್ವಲ್ಪ ತುಪ್ಪನ ಬಿಸಿ ಮಾಡ್ಕೊಳ್ತಾ ಇದ್ದೆ. ಯಾವಾಗಲೂ ಅಷ್ಟೇ ತುಪ್ಪನ ಬಿಸಿ ಮಾಡಿ ಹಾಕೋದ್ರಿಂದ ನಮಗೆ ತುಪ್ಪ ಜಾಸ್ತಿ ಬೇಗ ಖಾಲಿಯಾಗೋದಿಲ್ಲ ಮತ್ತು ಹೆಚ್ಚಿನ ದಿನಗಳ ಕಾಲ ಬಾಳಿಕೆನೂ ಬರುತ್ತೆ. ಅವನಿಗೂ ತುಪ್ಪ, ಸಕ್ಕರೆ ಮತ್ತು ಸ್ವಲ್ಪ ಪಲ್ಯನ ಹಾಕ್ಕೊಟ್ಟಿದ್ದೆ. ಅವನು ಸೂಪರಾಗಿತ್ತು ಅಂತ ಹೇಳಿ ತಿಂತಾಯಿದ್ದ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತವಾಗ್ಲೂ ಒಂದ್ಸತಿ ಟ್ರೈ ಮಾಡಿ ನೋಡಿ ಮತ್ತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗಿತ್ತು ಅಂತ ಹೇಳಿಬಿಟ್ಟು. ಮತ್ತು ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇವಾಗ ಬಿಗ್ ಬಾಸ್ ಟೈಮ್, ನಾನು ಬಿಗ್ ಬಾಸ್ ನೋಡ್ದಿರ ಮಲಗೋದಿಲ್ಲ. ಯಾರು ಈ ಬಿಗ್ ಬಾಸ್ ಸೀಸನಲ್ಲಿ ವಿನ್ ಆಗ್ತಾರೆ ಅಂತ ಹೇಳಿಬಿಟ್ಟು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಯಾರಿಗೆಲ್ಲ ಬಿಗ್ ಬಾಸ್ ಇಷ್ಟ ಅಂತಲೇ ಹೇಳಿಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾ ಬಿಗ್ ಬಾಸ್ ಎಲ್ಲ ಸೀಸನ್ಸ್ನೂ ನೋಡ್ತಾನೆ ಇರ್ತೀನಿ. ವಾರದಲ್ಲಿ ಯಾವ ದಿನ ಮಿಸ್ ಮಾಡಿಕೊಂಡ್ರು ಸ್ಯಾಟರ್ಡೆ ಸಂಡೇ ಮಾತ್ರ ಮಿಸ್ಸೇ ಮಾಡ್ಕೊಳಲ್ಲ, ಯಾಕಂದರೆ ಸುದೀಪ್ ಸರ್ ಬರ್ತಾರಲ್ಲ ಅದಕ್ಕೆ.
ಸೊ ನಮ್ಮ ಪಾಪು ಜೊತೆ ಆಟ ಆಡಿಕೊಂಡು ಇವತ್ತಿನ ವ್ಲಾಗ್ನ ನಾನು ಎಂಡ್ ಮಾಡ್ತಾಯಿದ್ದೀನಿ. ಇದಾಗಿತ್ತು ನಮ್ಮ ಇವತ್ತಿನ ದಿನ. ಈ ವಿಡಿಯೋ ಇಷ್ಟ ಆಯಿತಾ ಅಂತ ಹೇಳಿಬಿಟ್ಟು ಒಂದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಬಾಯ್, ಟೇಕ್ ಕೇರ್.